ಕರಡಿ ಪ್ರಕಾರದ ರೋಲಿಂಗ್ ಫಿಲ್ಮ್ನೊಂದಿಗೆ ಸ್ವಯಂಚಾಲಿತ ಅಲ್ಯೂಮಿನಿಯಂ ಫಾಯಿಲ್ ಸೀಲಿಂಗ್ ಯಂತ್ರ, ಟರ್ನ್ಟೇಬಲ್ ಪ್ರಕಾರವನ್ನು ಹಿಡಿದಿಟ್ಟುಕೊಳ್ಳುವುದು ಮತ್ತು ಸೀಲಿಂಗ್ ಮಾಡುವುದು, ತುಲನಾತ್ಮಕವಾಗಿ ಮೃದುವಾದ ಕಪ್ಗಳನ್ನು ಮುಚ್ಚಬಹುದು, ಕಪ್ಗಳು ವಿರೂಪಗೊಳ್ಳುವುದಿಲ್ಲ. ಆಹಾರ ನೈರ್ಮಲ್ಯದ ಅವಶ್ಯಕತೆಗಳನ್ನು ಪೂರೈಸಲು ಯಾಂತ್ರಿಕ ರಚನೆಯನ್ನು ಸ್ಟೇನ್ಲೆಸ್ ಸ್ಟೀಲ್, ಅಲ್ಯೂಮಿನಿಯಂ ಮಿಶ್ರಲೋಹ ಮತ್ತು ತುಕ್ಕು ವಿರೋಧಿ ಚಿಕಿತ್ಸೆಯಿಂದ ಮಾಡಲಾಗಿದೆ. ಯಂತ್ರದ ವಿದ್ಯುತ್ ಮತ್ತು ನ್ಯೂಮ್ಯಾಟಿಕ್ ಘಟಕಗಳನ್ನು ಮನೆಯಲ್ಲಿ ಮತ್ತು ವಿದೇಶದಲ್ಲಿ ಪ್ರಸಿದ್ಧ ತಯಾರಕರಿಂದ ತಯಾರಿಸಲಾಗುತ್ತದೆ. ವಿವಿಧ ಆಹಾರಗಳು, ಮಾಂಸ ಉತ್ಪನ್ನಗಳು, ಸಮುದ್ರಾಹಾರ, ಹಣ್ಣುಗಳು ಮತ್ತು ತರಕಾರಿಗಳು, ಉಪ್ಪಿನಕಾಯಿ, ಶೀತಲವಾಗಿರುವ ಮಾಂಸ, ವೈದ್ಯಕೀಯ ಉತ್ಪನ್ನಗಳು, ವೈದ್ಯಕೀಯ ಉಪಕರಣಗಳು ಇತ್ಯಾದಿಗಳ ಪ್ಯಾಕೇಜಿಂಗ್ ಅನ್ನು ಮುಚ್ಚಲು ಇದು ಸೂಕ್ತವಾಗಿದೆ.